ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ ಸತ್ಯ ಸುದ್ದಿ ನ್ಯೂಸ್.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿ ನಿಮಗೆ ಸ್ವಾಗತ. ಬುಟ್ಟಿ ಸಲಕಿ ಹಿಡಿದು ಹೂಳೆತ್ತುವ ಸಿಇಒ ಗಿಟ್ಟಿ ಮಾಧವ್ ವಿಠಲ್ ರಾವ್. ಹೌದು ವೀಕ್ಷಕರೇ, ದಾವಣಗೆರೆ ಜಿಲ್ಲೆಯ ಜಗಳೂರು ತಾಲೂಕಿನ ಅಣಬೇರು ಗ್ರಾಮ ಪಂಚಾಯತ್ ವ್ಯಾಪ್ತಿ ಬ್ಯಾಟಗಾಯರನಹಳ್ಳಿಯಲ್ಲಿ ಮಹಾತ್ಮ ಗಾಂಧಿ ನರೇಗಾ ಯೋಜನೆ ನಡೆಯುತ್ತಿರುವ ಗೋಕಟ್ಟ ಹೂಳೆತ್ತುವ ಕಾಮಗಾರಿಗೆ ಜಿಲ್ಲಾ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಗಿಟ್ಟಿ ಮಾಧವ್ ವಿಠಲ್ ರಾವ್ ಅವರು ಅಚಾನಕ್ ಭೇಟಿ ನೀಡಿದ್ದರು. ಈ ಸ್ಥಳಕ್ಕೆ ಆಗಮಿಸಿ ಸಿಇಒ ಅವರು ಕಾರ್ಮಿಕರೊಂದಿಗೆ ಸಂವಾದ ನಡೆಸಿ ಕಾಮಗಾರಿಯ ಗತಿ ಹಾಗೂ ಕಾರ್ಯವಿಧಾನವನ್ನು ಪರಿಶೀಲಿಸಿದರು. ವಿಶೇಷವಾಗಿ ಸ್ವತಃ ಸಲ್ಕಿ ಪುಟ್ಟಿ ಹಿಡಿದು ಕಾರ್ಮಿಕರ ಜೊತೆ ಮಣ್ಣು ತೆಗೆದು ಶ್ರಮದಲ್ಲಿ ಪಾಲ್ಗೊಂಡು ಎಲ್ಲರ ಗಮನ ಸೆಳೆದರು. ಸ್ಥಳೀಯ ಅಗತ್ಯಗಳು, ನೀರು ಸಂಗ್ರಹಣಾ ಅಗತ್ಯವಾದ ತಾಂತ್ರಿಕ ವಿವರಗಳು ಹಾಗೂ ಗ್ರಾಮ ಅಭಿವೃದ್ಧಿ ಸಂಬಂಧಿಸಿದ ಮಾಹಿತಿಗಳನ್ನು ನೇರವಾಗಿ ಪರಿಶೀಲಿಸಿ ಅಧಿಕಾರಿಗಳಿಗೆ ಸೂಕ್ತ ನಿರ್ದೇಶನ ನೀಡಿದರು. ಕಾರ್ಮಿಕರ ಶ್ರಮಕ್ಕೆ ಗೌರವ ಸೂಚಿಸಿದ ಸಿಇಒ ಅವರ ಮಾನವೀಯತೆ ನಡೆ ಸ್ಥಳೀಯರಲ್ಲಿ ಸಂತೋಷ ಮೂಡಿಸಿದೆ. ನರೇಗಾ ಯೋಜನೆ ಪರಿಣಾಮಕಾರಿಯಾಗಿ ಜಾರಿ ಜಿಲ್ಲಾಡಳಿತ ಬದ್ಧವಾಗಿದೆ ಎಂದು ಈ ಭೇಟಿ ಮತ್ತೆ ಸಾಬೀತುಪಡಿಸಿದೆ. ವರದಿ ಸೈಯದ್ ಇರ್ಫಾನ್, ಸತ್ಯ ಸುದ್ದಿ ನ್ಯೂಸ್ ಕನ್ನಡ, ದಾವಣಗೆರೆ.